ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೋಹಿಣಿ ರೆಡಿಯಾಗಿ ಕೂತಿರ್ತಾಳೆ. ಪೂಜೆ ಬಂದದನ್ನ ನೋಡಿ, ವಾವ್ ರೋಹಿಣಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ, ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ, ಮತ್ತೊಂದು ಮದುವೆಗೆ ರೆಡಿಯಾಗಿದೆಯಾ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಏ ಏನೇ ನೀನು ಹೀಗೆ ತಮಾಷೆ ಮಾಡ್ತಾ ಇದೆಯಾ, ಈಗ ಬಂದಿರೋ ಪ್ರಾಬ್ಲಮಿಗೆ ಆಗಿರೋ ಮದುವೆ ಕ್ಯಾನ್ಸಲ್ ಆಗದೇ ಇದ್ದರೆ ಸಾಕು ಅನ್ನಿಸ್ತಾ ಇದೆ, ನೀನು ನೋಡಿದ್ರೆ ಏನೇ ಹೀಗೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಯಾಕೆ ಹಾಗೆಲ್ಲ ಅನ್ಕೋತೀಯ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅದಕ್ಕೆ ಹೇಳಿದೆ. ಸರಿ ಎಲ್ಲಿ ನಿಮ್ಮೋನು? ನಮ್ಮೋನ? ಯಾರೇ ಆ ಪಿಯೋಟ್ ನನ್ನ ಮಗನ ಯಾಕೆ ನಮ್ಮೋನು ಅಂತ ಹೇಳ್ತೀಯಾ ಅಂತ ಹೇಳಿದಾಗ, ಸರಿ ಆಯ್ತಮ್ಮ ಬಿಡು ಅದನ್ನೆಲ್ಲ, ಏ ನಿನಗೆ ಆ ವಿಚಾರ ಬಿಟ್ಟು ಇನ್ನೊಂದು ವಿಚಾರ ಹೇಳ್ತೀನಿ ಕಣೆ, ತುಂಬ ಟೆನ್ಷನ್ ಆಗ್ತೀಯಾ, ಯಾಕೆ ಏನಾಯ್ತೆ ಅಂತ ಹೇಳಿದಾಗ, ಅಲ್ಲಿ ಶ್ರುತಿ ನೋಡೋದಕ್ಕೆ ಹೋಗಿದೆ ಕಣೆ, ಮೈ ತುಂಬ ಜ್ಯುವೆಲ್ರಿಗಳನ್ನ ಹಾಕ್ಕೊಂಡು ಒಳ್ಳೆ ಚಿನ್ನದ ಗೊಂಬೆ ಥರ ಕಾಣಿಸ್ತಾ ಇದ್ದಾಳೆ. ಈ ಶೋರೂಮ್ಗಳಲ್ಲೆಲ್ಲ ಆ್ಯಂಟಿಕ್ ಪೀಸಿಗೆ ಹಾಕಿರ್ತಾರೆ ಗೊತ್ತಾ, ಆ ಥರ ಹಾಕ್ಬಿಟ್ಟಿದ್ದಾರೆ ಕಣೆ. ನಿಮ್ಮ ಅತ್ತೆ ಏನಾದರೂ ಅದನ್ನು ನೋಡಿಬಿಟ್ರೆ ಯೂ ಟರ್ನ್ ನೋಡ್ಕೊಂಡು ಬಂದು ನಿನ್ನ ಹತ್ರ ಒಡವೆ ಇಲ್ಲ ಎಲ್ಲಿ ಅಂತ ಕೇಳ್ಬಿಡ್ತಾರೆ. ಏ ನಮ್ಮ ಅತ್ತೆ ಒಡವೆಗಳನ್ನೆಲ್ಲ ಬಿಟ್ಟಾಕಿದ್ರು ಪರವಾಗಿಲ್ಲ, ನಿಮ್ಮ ಅಪ್ಪ ಇನ್ನೂ ಬಂದಿಲ್ಲ ಅಂತ ಕ್ಲಾಸ್ ತೊಗೊಂಡ್ಬಿಡ್ತಾರೆ ಕಣೆ, ಏನೇ ಮಾಡೋದು, ಆ ಸೂರ್ಯಂಗೆ ಏನಾದರೂ ಗತಿ ಕಾಣಿಸೋದಕ್ಕೆ ಅವ್ನು ಬಂದ ನೋಡೆ ಅಂತ ಹೇಳಿದಾಗ, ಫೋನ್ ಮಾಡಿದ್ದೆ ಕಣೆ, ಅದು ಬಿಡು, ಅಲ್ಲಿ ಹೊಟ್ಟೆ ತುಂಬ ಕವಕವ ಅಂತ ಇದೆ ಕಣೆ, ಕಿಚನ್ ಹತ್ರ ಹೋಗಿದ್ದೆ, ಮೆನು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು, ಬಾರೆ ತಿನ್ಕೊಂಡ್ಬರ್ನ. ಏ ಪೂಜಾ ನಿನಗೇನು ತಲೆ ಕೆಟ್ಟಿದ್ಯಾ, ನಾನೇ ಟೆನ್ಷನಲ್ಲಿ ಸಾಯ್ತಾ ಇದ್ದೀನಿ, ಅವ್ನು ಬಂದ ನೋಡು ಅಂತ ಹೇಳಿದಾಗ, ಯಾವನೇ ನಿಮ್ಮೋನು ನಮ್ಮೋನು ಅಂತ ಕರಿಬೇಡ ಕಣೆ ಅವನ್ನ ಅಂತ ಹೇಳಿದಾಗ, ಸರಿ ಅವ್ನು ಬಂದ ನೋಡು ಇರು ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಅವನು ಹಾಡು ಹೇಳ್ಕೊಂಡು ಬರ್ತಾ ಇರ್ತಾನೆ. ಆಗ ಏ ಎಲ್ಲಿದೆಯಾ ನೀನು ಇನ್ನು ಅಂತ ಹೇಳಿದಾಗ, ಮೇಡಮ್ ಏನು ಮೇಡಮ್ ಹೀಗೆಲ್ಲ ಕರಿತಾ ಇದ್ದೀರಾ, ನೀವು ಹೇಳಿರೋ ಕೆಲಸನೇ ಮಾಡ್ತಾ ಇದ್ದೀನಿ, ಇವಾಗ ಬಾರ್ ಅಂಗಡಿ ಓಪನ್ ಆಗಿರೋದು ಲೇಟ್ ಆಗಿಬಿಡ್ತು, ಅದಕ್ಕೆ ನೀವು ಹೇಳಿರೋ ಗಿರಾಕಿ ಯಾವ ಬ್ರ್ಯಾಂಡ್ ಕುಡಿತಾರೆ ಅಂತ ಬೇರೆ ಗೊತ್ತಿರಲಿಲ್ಲ, ಎಲ್ಲ ಬ್ರ್ಯಾಂಡು ಒಂದೊಂದು ಎತ್ತಾಕೊಂಡು ಕಾರ್ ತುಂಬ ತುಂಬಿಸ್ಕೊಂಡು ನಾನ್ ಸ್ಟಾಪ್ ಗಾಡಿ ಥರ ಬರ್ತಾಯಿದ್ದೀನಿ ಅಂತ ಹೇಳಿದಾಗ, ಎಷ್ಟೊತ್ತಾಗುತ್ತೆ ನೀವು ಫೋನ್ ಕಟ್ ಮಾಡಿ ರಿಸೀವರ್ ಕೆಳಗಡೆ ಇಡೋಷ್ಟ್ರೊಳಗಡೆ ಬರ್ತೀನಿ ಅಂತ ಹೇಳಿದಾಗ, ಸರಿ ಬೇಗ ಬಾ ಅಂತ ಹೇಳಿ ಹೇಳ್ತಾರೆ. ಮೇಡಮ್ ಅದು ನೀವು ಕೊಟ್ಟಿರೋ ದುಡ್ಡು ಅಡ್ವಾನ್ಸ್ ಎಲ್ಲ ಬರೀ ಇದಕ್ಕೆ ಆಯಿತು, ಕೊಡಬೇಕಿದ್ರೆ ಪೇಮೆಂಟ್ನ ಸ್ವಲ್ಪ ನೋಡ್ಕೊಂಡು ಕೊಡಿ ಮೇಡಮ್ ಅಂತ ಹೇಳಿದಾಗ, ಸರಿ ನೀನು ಮೊದಲು ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಏ ರೋಹಿಣಿ ಫೋನ್ ಮಾಡಿದ್ದೆ ಕಣೆ, ಅವನು ಇವಾಗ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾ ಇದ್ದಾನೆ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣೆ, ತುಂಬ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿ ರೋಹಿಣಿ ಬೇಜಾರು ಮಾಡ್ಕೋತಾಳೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕೂತಿರ್ತಾರೆ. ಅಲ್ಲಿ ಪರಿಚಯದವ್ರು ಬಂದು, ಏನಪ್ಪ ಸೂರ್ಯ ಚೆನ್ನಾಗಿದೆಯಾ ಹೇಗಿದೆಯಾ ಅಂತ ಹೇಳಿದಾಗ, ಹ್ಞೂ ಹ್ಞೂ ಅಂತ ಹೇಳಿ ನಮಸ್ಕಾರ ಮಾಡ್ತಾ ಇರ್ತಾನೆ. ಇದೇನಪ್ಪ ಅಷ್ಟೊಂದು ಮಾತಾಡ್ತಾ ಇದ್ದೆ, ಈಗ ಒಂದು ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅದು ಸರ್ ಅವರು ಮಾತಾಡಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಮಾತಾಡಲ್ವಾ, ಯಾಕಮ್ಮ ಮೌನವ್ರತ ಮಾಡ್ತಾ ಇದ್ದಾರೆ? ಏನೋ ಇವನು ಮೌನವ್ರತನ, ಯಾಕೆ ಈ ಫಂಕ್ಷನ್ ಏನು ಸಮಸ್ಯೆ ಇಲ್ಲದೆ ಚೆನ್ನಾಗಿ ನಡೆದ್ರೆ ನಾನು ಮೌನವ್ರತ ಮಾಡ್ತೀನಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಓ ಹಾಗ, ಚೆನ್ನಾಗಿ ನಡೀಲಿ ನಡೀಲಿ ಅಂತ ಹೇಳಿ ಹೋಗ್ತಾರೆ. ಏಯ್ ಏನಮ್ಮ ನೀನು ಮೌನವ್ರತ ಗಿೌನವ್ರತ ಅಂತ ಇಲ್ಲ ಅಂತ ಇದೆಯಾ, ಬಿಟ್ಟರೆ ನೀನು ಇಡೀ ಜೀವನ ಸುಮ್ಮನೆ ಹಾಗೆ ಸೈಲೆಂಟಾಗಿರು ಅಂತ ಹೇಳ್ತೀಯಲ್ವಾ? ಅಯ್ಯೋ ರೀ ನಾನೆಲ್ಲ ಹಾಗೆ ಹೇಳ್ದೆ, ನೀವು ತಾನೇ ಸೈಲೆಂಟಾಗಿದ್ದಿದ್ದು, ಅದಕ್ಕೆ ಏನೋ ಹೇಳಿ ಮ್ಯಾನೇಜ್ ಮಾಡಿದೆ ಅಷ್ಟೇ, ಅದಕ್ಕೆ ಮೌನವ್ರತ ಅಂದ್ಬಿಡೋದಾ? ನೋಡು ನಿನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ರೀ ಮಾತಾಡೋಣ ಅಂತ ಹೇಳಿದ್ರಿ, ಈಗಾಗಲೇ ಮಾತಾಡೋದಕ್ಕೆ ಶುರು ಮಾಡ್ತಾ ಇದ್ದೀರಾ? ಹೌದೌದು, ನಾನು ಮಾತಾಡದೆ ಕೂತ್ಕೊಂಡ್ರೆ ನಿನ್ಗೊಂಥರ ಶಾಂತಿ ಅಲ್ವಾ? ಹೌದೌದು ಶಾಂತಿ, ಯಾವ ಶಾಂತಿ, ನಮ್ಮ ಸಕ್ಕರೆ ಶಾಂತಿನ ಅಥವಾ ಪ್ಯೂರ್ ಶಾಂತಿನ ಅಂತ ಹೇಳಿದಾಗ, ರೀ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋತೀರಾ ಅಂತ ಹೇಳಿದಾಗ, ಆಯ್ತು ಬಿಡಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋತೀನಿ, ನಿನ್ನ ಮಾತೇನಾದರೂ ಕೇಳಿಬಿಟ್ರೆ ಇಡೀ ಜೀವನ ನಾನು ಶಾಂತವಾಗೇ ಕೂತ್ಕೋಬೇಕಾಗುತ್ತೆ, ಕೂತ್ಕೋತೀನಿ ಕೂತ್ಕೋತೀನಿ ಬಿಡು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಲೀಲಾ ಅವ್ರು ಬಂದ್ಬಿಟ್ಟು ಕಮಲದ ಹೂವಿನ ಹಾರ ಹಾಕೊಂಡು ಹೋಗ್ತಾ ಇರ್ತಾರೆ. ಏನು ಶೀಲಾ, ಯಾವುದೇ ಹೂವಿನ ಹಾರ ಇದು ಅಂತ ಹೇಳಿದಾಗ, ನಮ್ಮ ಮನೆ ಸಂಪ್ರದಾಯದ ಪ್ರಕಾರ ನನ್ನ ಮಗಳು ಇದೇ ಹಾರ ಹಾಕೋಬೇಕು ಅದಕ್ಕೆ ಕಣೆ ಅಂತ ಹೇಳಿದಾಗ, ಓ ಹೌದಾ, ತುಂಬ ಚೆನ್ನಾಗಿದೆ ಶೀಲಾ ಹಾರ ಅಂತ ಹೇಳಿದಾಗ, ಸರಿ ಸರಿ ಕೂತ್ಕೊ ನಾನು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅದೇ ಸಮಯಕ್ಕೆ ಶಾಂತಿ ಕೂಡ ಮಲ್ಲಿಗೆ ಹೂವಿನ ಹಾರ ಇಟ್ಕೊಂಡು, ಲೇ ಶಾಂತಿ, ಇದು ಯಾಕೆ ಈ ಹಾರ ತೊಗೊಂಡು ಬರ್ತಾ ಇದೆಯಾ? ಏ ಕಸ್ತೂರಿ, ನಮ್ಮನೆ ಸಂಪ್ರದಾಯದ ಪ್ರಕಾರ ಇವತ್ತು ಶ್ರುತಿ ಇದೇ ಹಾರ ಹಾಕೋಬೇಕು. ಓ ಹೌದಾ, ಅವರ ಅಮ್ಮ ಬಿಟ್ಬಿಡ್ತಾರ ಅಂತ ಹೇಳಿದಾಗ, ಲೇ ಅದೆಲ್ಲ ನಮ್ಮ ಸಂಪ್ರದಾಯ ಕಣೆ ಅಂತ ಹೇಳಿ ಹೇಳ್ತಾರೆ. ಸರಿ ನೋಡೋಣ ನಡಿ ಅಂತ ಹೇಳಿದಾಗ, ಅಮ್ಮಮ್ಮ ಇವತ್ತಿಲ್ಲಿ ಭೂಕಂಪನೇ ಆಗ್ಬಿಡುತ್ತೆ ಅಂತ ಹೇಳಿದಾಗ, ಏನಪ್ಪ ರವಿ ಸೂರ್ಯ ಇವತ್ತು ಭೂಕಂಪ ಆಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಆಂಟಿ ಇವ್ರು ತಮಾಷೆ ಮಾಡ್ತಾ ಇದ್ದಾರೆ, ಏನಪ್ಪ ನನ್ನ ಜೀವ ಒಂದೇ ಉಸಿರಿಗೆ ಬಂದ್ಬಿಟ್ಟಿತ್ತಲ್ಲೋ, ಯಾಕೆ ಹಿಂಗೆ ತಮಾಷೆ ಮಾಡ್ತೀಯಾ ಅಂತ ಹೇಳಿದಾಗ, ಸಾರಿ ಆಂಟಿ ಅಂತ ಹೇಳಿ ಮೀನಾ ಸುಮ್ಮನೆ ಕೂರಿಸ್ತಾಳೆ. ಯಾಕ್ರಿ ಏನೇನೋ ಮಾಡ್ತೀರಾ? ಏ ಮೀನಾ, ಈಗ ನೋಡು ಇಲ್ಲಿ ಕಮಲದ ಹಾರ, ಹೂವಿನ ಮಲ್ಲಿಗೆ ಹಾರ, ಹೂವಿನ ಹಾರಗಳು ಹೋಗ್ತಾ ಇದೆ, ಒಳಗಡೆ ದೊಡ್ಡ ಯುದ್ಧನೇ ಆಗ್ಬಿಡುತ್ತೆ, ಎರಡು ಜಡೆ ಇದ್ದರೆ ಯುದ್ಧ ಆಗುತ್ತೆ ಅಂತ ಹೇಳಿ ವೇದಗಾದೆ ಎರಡೂ ಆಗ್ಬಿಟ್ಟಿದೆ ಕಣೆ. ಈಗ ಇವರಿಬ್ಬರು ಜಡೆ ಅಲ್ಲ, ಜಡೆಗೆ ಹಾಕೋ ಬಿಲ್ಲೆ ಇದ್ದಂಗಿದ್ದಾರೆ, ಇವ್ರು ಜಗಳ ಮಾಡದೇ ಇದ್ದರೆ ಅಷ್ಟೇ ಕತೆನ, ನೋಡ್ತಾ ಇರು, ದೊಡ್ಡ ಯುದ್ಧ ಆಗ್ಬಿಡುತ್ತೆ. ಬರ್ತಾ ರೂಮಿಂದ ಇಬ್ಬರು ಜಡೆ ಇಟ್ಕೊಂಡು ಹೊಡೆದಾಡ್ಕೊಂಡು ಬರ್ತಾರೆ. ರೀ ಸ್ವಲ್ಪ ಸುಮ್ಮನೆ ಇರ್ತೀರಾ, ಒಂದು ಅಟ್ಟಮ್ ಬಾಂಬೆ ಆಗುತ್ತೆ ಕಣೆ, ನೀವೇನು ಬಾಂಬ್ನ ಸ್ಕ್ವಾಡ್ ಥರ ಹೋಗಿ ಅದನ್ನು ಕಾಪಾಡ್ತೀರಾ, ಬಾಯಿ ಮುಚ್ಕೊಂಡು ಕೂತ್ಕೋತೀರಾ? ಏನಮ್ಮ ನೀನು ಯಾವಾಗಲೂ ಪದೇ ಪದೇ ಬಾಯಿ ಮುಚ್ಕೊಂಡು ಕೂತ್ಕೊಂತೀಯಾ, ಒಂದ್ಸಲ ಬಾಯಿ ಮುಚ್ಕೊಂಡಿರೋದಕ್ಕೆ ಹಿಂಗ ಅಂತ ಹೇಳಿದಾಗ, ರೀ ದಯವಿಟ್ಟು ಸುಮ್ಮನೆ ಕೂತ್ಕೊಳ್ರಿ ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ತೆಗೋತಾ ಇರ್ತಾಳೆ. ಅಷ್ಟರಲ್ಲಿ ಅವ್ರ ಅಮ್ಮ ಬರ್ತಾರೆ. ಶ್ರುತಿ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳ್ತಾರೆ. ತಗೋ ನೀನು ಈ ಕಮಲದ ಹೂವಿನ ಹಾರ ಹಾಕೋಬೇಕು. ಏನು ಇದನ್ನು ಇವಾಗಲೇ ಜುವೆಲ್ಸ್ ಹಾಕೊಂಡೆ ಸಾಕಾಗಿದೆ, ಇರಿಟೇಟ್ ಆಗ್ತಾ ಇದೆ, ಇದನ್ನು ಸ್ಟೇಜ್ ಹತ್ರ ಹಾಕೋತೀನಿ ನೋಡು, ಈ ಹೂವಿನ ಹಾರನ ಸ್ಟೇಜಿಗೆ ಹತ್ತೋಕ್ಕೂ ಮುಂಚೆನೇ ಹಾಕೋಬೇಕು, ತಗೋ ಹಾಕು ಅಂತ ಹೇಳ್ತಾರೆ. ಅಯ್ಯೋ ಶ್ರುತಿ, ಅಯ್ಯೋ ಏನಮ್ಮ ನೀನು ಈಗ ಕಾಣಿಸ್ತಾ ಇದೆಯಾ, ಒಳ್ಳೆ ಚಿನ್ನದ ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದೆಯಾ, ನನ್ನ ದೃಷ್ಟಿನೇ ಬಿದ್ದುಬಿಡುತ್ತೆ, ತಗೊಳಮ್ಮ ಈ ಹೂವಿನ ಹಾರ ಹಾಕೋ ಅಂತ ಹೇಳ್ತಾರೆ. ಆಗ ಏನು ಇದನ್ವಾ ಅಂತ ಹೇಳ್ತಾಳೆ. ಆಗ ಹೌದಮ್ಮ, ಇದು ನಮ್ಮ ಸಂಪ್ರದಾಯ ನೋಡಿ ಬೀಗ್ರೆ, ನಾವು ಈ ಫಂಕ್ಷನ್ನ ಮಾಡ್ತಾ ಇರೋದು, ನಾನು ಹೇಳ್ದಾಗೆ ನಮ್ಮ ಸಂಪ್ರದಾಯಕ್ಕೆ ತಕ್ಕಂತೆಯೇ ಶ್ರುತಿ ಈ ಹೂವಿನ ಹಾರನೇ ಹಾಕೋಬೇಕು. ಅಯ್ಯೋ ಅದೆಲ್ಲ ಆಗೋದಿಲ್ಲ ಬೀಗ್ರೆ, ಅವ್ಳು ನಮ್ಮನೆ ಸೊಸೆ, ನಮ್ಮನೆ ಹೂವಿನ ಹಾರನೇ ಹಾಕೋಬೇಕು, ಅದು ಮಲ್ಲಿಗೆ ಹೂವಿನ ಹಾರನೇ ಹಾಕೊಂಡು ಹೊಸಮನೆ ಇರಬೇಕು. ಇಲ್ಲ ಇಲ್ಲ ಹಾಗೆಲ್ಲ ಆಗೋದಿಲ್ಲ, ನಮಗೂ ಒಂದು ಸ್ಟೇಟಸ್ ಅನ್ನೋದಿದೆ, ನಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಮಾಡಿದ್ರು ಕೂಡ ಈ ಕಮಲದ ಹೂವಿನ ಹಾರನೇ ಹಾಕೋಬೇಕು. ಇದು ಹೂವಿನ ಹಾರ ಥರ ಕಾಣಿಸ್ತಾ ಇದೆಯಾ, ಈ ಹೋಟ್ಲಲ್ಲಿ ಬೌಲಿಗೆ ಸಾಂಬಾರು ಬಿಟ್ಕೊಡ್ತಾರಲ್ಲ ಹಂಗೆ ಕಾಣಿಸ್ತಾ ಇದೆ ಅಂತ ಹೇಳಿದಾಗ, ನೋಡಿ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಸ್ಟೇಟಸ್ಸಿಗೆ ತಕ್ಕಂಗೆ ಈ ಹೂವಿನ ಹಾರನೇ ಹಾಕೋಬೇಕು. ಅದೆಲ್ಲ ಆಗೋದಿಲ್ಲ ಬೀಗ್ರೆ, ನಮ್ಮದು ಸಂಪ್ರದಾಯ ಗೌರವ ಅನ್ನೋದಿದೆ, ಇವಳು ನಮ್ಮ ಸಂಪ್ರದಾಯದ ಪ್ರಕಾರನೇ ಹೂವಿನ ಹಾರ ಹಾಕೋಬೇಕು, ಅದು ಮಲ್ಲಿಗೆ ಹೂವಿನ ಹಾರನೇ ಹಾಕೋಬೇಕು ಅಂತ ಹೇಳಿದಾಗ ಹಾಗೆಲ್ಲ ಆಗಲ್ಲ ಅಂತ ಹೇಳ್ತಾರೆ. ನೋಡಿ ಅದೆಲ್ಲ ಗೊತ್ತಿಲ್ಲ, ಈಗ ನೀವೇ ಹೇಳಿದ್ರಿ ತಾನೇ, ನೀವು ಹೇಳ್ದಾಗೇ ರೋಹಿಣಿನ ಈ ಫಂಕ್ಷನಿಗೆ ಇಲ್ಲೇ ಮಾಡೋದಕ್ಕೆ ಒಪ್ಕೊಂಡಿದ್ದೆ ತಾನೇ, ಅದೇ ಬೇರೆ ಇದೇ ಬೇರೆ, ನಾವೇನು ಫಂಕ್ಷನ್ ಮಾಡಲ್ಲ ಅಂತ ಹೇಳಿದ್ವಾ, ನಾವೇ ಮಾಡ್ತಿದ್ವಿ, ಅಷ್ಟರಲ್ಲಿ ನೀವೇ ಬಂದು ನಾವು ಮಾಡ್ತೀವಿ ಅಂತ ಅಂದಿದ್ದಕ್ಕೆ ತಾನೇ ನಾನು ಒಪ್ಕೊಂಡಿದ್ದು. ಅದೆಲ್ಲ ಗೊತ್ತಿಲ್ಲ, ನಮ್ಮ ಹೂವಿನ ಹಾರನೇ ಹಾಕೋಬೇಕು, ಶ್ರುತಿ ತಗೋ ತಗೋ, ಶ್ರುತಿ ತಗೋ ತಗೋ ಅಂತ ಹೇಳಿ ಆಟ ಮಾಡ್ತಾ ಇರ್ತಾರೆ. ಆಗ ನೀವು ಇಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾನು ಏನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ, ಅಮ್ಮ ಈ ಹೂವಿನ ಹಾರನ ತಗೋ ಅಂತ ಹೇಳ್ತಾಳೆ. ನನ್ನ ಮಗಳು ತುಂಬ ಜಾಣೆ, ನನ್ನ ಮಾತೇ ಕೇಳ್ತಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ಅತ್ತೆ ಆ ಹೂವಿನ ಹಾರ ಕೊಡಿ ಇಲ್ಲಿ ಅಂತ ಹೇಳಿ ಎರಡನ್ನೂ ಇಸ್ಕೊಂಡು ಹಾಕೊಂಡ್ಬಿಡ್ತಾಳೆ. ನೋಡಿದ್ರಾ ಎಷ್ಟು ದೊಡ್ಡ ಪ್ರಾಬ್ಲಮ್ ಥರ ಆಡ್ತೀರಾ, ಎರಡು ಹೂವಿನ ಹಾರ ಹಾಕೊಂಡ್ರೆ ಏನಾದರೂ ಪ್ರಾಬ್ಲಮ್ಮಾ? ನಾನು ಎರಡನ್ನೂ ಹಾಕೋತೀನಿ, ಇದ್ರ ಮೇಲೂ ಇನ್ನೇನಾದರೂ ನೀವು ತಂದು ಹಾಕಬೇಕು ಅಂತಂದರೆ ನನ್ನ ತಲೆ ಮೇಲೆ ತಂದು ಸುರೀರಿ ಆಯಿತಾ ಅಂತ ಹೇಳಿದಾಗ, ನನ್ನ ಸೊಸೆ ಎಷ್ಟು ಜಾಣೆ ಅಲ್ವಾ ಅಂತ ಹೇಳಿದಾಗ, ಹೌದು ನನ್ನ ಮಗಳು ತುಂಬ ಜಾಣೆನೇ, ನಿಮ್ಮ ಸೊಸೆ 3 ಜನ ಇದ್ದಾರೆ, ನೀವು ಹೇಗೆ ಬೇಕಿದ್ರೂ ಮಾಡ್ಬೋದು ಅಲ್ವಾ? ಅಯ್ಯೋ ನಿಮ್ಗೆ ಒಬ್ಬಳೇ ಮಗಳಾದರೂ ಪರವಾಗಿಲ್ಲ, ಹಬ್ಬ ಹರಿದಿನಕ್ಕೆ ಕರ್ಕೊಂಡೋಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ನಿಮ್ಮ ಮನೆಯಲ್ಲಿ ಮಾಡಿ. ಅಯ್ಯೋ ಮತ್ತೆ ಯಾಕೆ ಜಗಳ ಮಾಡ್ತಾ ಇದ್ದೀರಾ, ನೀವು ಕೊಟ್ಟಿದ್ದು ಹಾಕೊಂಡಿದ್ದು ಆಯ್ತಲ್ವಾ ಅಂತ ಹೇಳಿದಾಗ, ಸರಿ ಆಯಿತು ನೀನು ಬಾರಮ್ಮ ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ಸೂರ್ಯ ನೋಡ್ತಾ ಇರು ನೋಡ್ತಾ ಇರು, ಈಗ ಎಂಥ ಯುದ್ಧ ಆಗುತ್ತೆ ಅಂತ ಹೇಳಿ ಜಡ ಜಡೆ ಹಿಡ್ಕೊಂಡು ಹೊಡೆದಾಡ್ಕೊಂಡು ಬರ್ತಾರೆ. ರೀ ಸ್ವಲ್ಪ ಸುಮ್ಮನೆ ಕೂತ್ಕೋತೀರಾ, ಅಪ್ಪ ಅಪ್ಪ ಅಂತ ಹೇಳಿ ಸೂರ್ಯ ಕೂಗೋದಕ್ಕೆ ಹೋಗ್ತಾನೆ. ಈ ಕಡೆ ರಂಗನಾಥ್ ಅವರು ಅವ್ರ ಫ್ರೆಂಡ್ ಕಿಶೋರ್ ಹತ್ರ ಮಾತಾಡ್ತಾ ಇರ್ತಾರೆ. ಅಲ್ಲ ಕಣೋ, ಇವನೇನೋ ನಮ್ಮ ಯೂನಿಯನವ್ರನ್ನ ಒಬ್ರನ್ನೂ ಕರೆದಿಲ್ಲ, ನಿನಗೆ ಗೊತ್ತು ತಾನೇ ಅವನು ಎಂಥ ದುಡ್ಡಿನ ದೌಲತ್ತು ಅಂತ ಹೇಳ್ಬಿಟ್ಟು ಅವನಿಗೆ ಬೇಕಾದವ್ರನ್ನ ಕರ್ಕೊಂಡಿದ್ದಾನೆ, ಅವ್ನಿಗೆ ಇನ್ನೂ ಆ ದರ್ಪ ಹೋಗಿಲ್ಲ ಕಣೋ ಅಂತ ಹೇಳಿದಾಗ, ಅದು ಬಿಡು ಅವ್ನ ಲೆವೆಲಿಗಿರೋರ್ನೇ ಕರ್ಕೊಂಡಿದ್ದಾನೆ, ನಮ್ಮ ಜೊತೆ ಕೆಲಸ ಮಾಡೋರನ್ನ ಕರೆದೇ ಇಲ್ಲ, ಅದೆಲ್ಲ ಬಿಟ್ಟಾಕು ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಕೂಗೋದು ಕೇಳಿಸುತ್ತೆ. ಏನೋ ನಿಂದು ಅಂತ ಹೇಳಿದಾಗ, ಒಂದು 10 ನಿಮಿಷ ಬಾಯಿ ಮುಚ್ಕೊಂಡಿದ್ದೆ, ಆಗಲೇ ಎಷ್ಟು ಚೆನ್ನಾಗಿತ್ತು, ಮತ್ತಲ್ಲೇ ಶುರು ಮಾಡಿಬಿಟ್ಯಾ, ಅಬ್ಬೋ ನೀನು ಬಾರಪ್ಪ ಇಲ್ಲಿ ಅಂತ ಹೇಳಿದಾಗ, ಏನೋ ನಿಂದು ಅಂತ ಹೇಳ್ತಾರೆ. ಬಾರಪ್ಪ ನೀನು ಅಂತ ಹೇಳಿ ಹೇಳ್ತಾನೆ. ಈಗ ಏನೋ ಏನೋ ನಿನ್ನ ಪ್ರಾಬ್ಲಮ್ಮು ಅಂತ ಹೇಳಿದಾಗ, ಅಪ್ಪ ಈಗ ನೋಡ್ತಾ ಇರು ಅಲ್ಲಿ ದೊಡ್ಡ ಯುದ್ಧನೇ ನಡೀತಾ ಇದೆ ಅಂತ ಹೇಳಿದಾಗ, ಯುದ್ಧನ ಏನು ಅಂತ ಹೇಳ್ತಾರೆ. ನೋಡ್ತಾ ಇರಪ್ಪ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಆ ರೂಮ್ ಕಡೆ ನೋಡ್ತಾ ಇರು ಈಗ ಹೆಂಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಮಲ್ಲಿಗೆ ಹೂವು ಒಂದು ಕಮಲದಾರ ಎರಡೂ ಬರುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರುತಿ ಅಮ್ಮ ಶೀಲಾ ಬರ್ತಾರೆ. ಆಗ ಓ ಈವಮ್ಮನ ಇರು ಇರು ಈಗ ನೋಡ್ತಾ ಇರು ಅಂತ ಹೇಳ್ತಾರೆ. ಕಸ್ತೂರಿ ಮತ್ತು ಶಾಂತಿ ಬರ್ತಾರೆ. ಇದೇನಪ್ಪ ಹುಡುಗಿ ದಪ್ಪಾಗ್ಬಿಟ್ಟಿದ್ದಾಳೆ, ಅದು ನಿಮ್ಮಮ್ಮ ಕಣೋ ಅಂತ ಹೇಳಿದಾಗ, ಓ ಇದು ನಮ್ಮ ಸಕ್ಕರೆನಾ ಅಂತ ಹೇಳ್ತಾರೆ. ಅಪ್ಪ ಅಪ್ಪ ಈಗ ನೋಡು ಈಗ ನೋಡು ಅಂತ ಹೇಳಿದಾಗ ಶ್ರುತಿ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಆಗ ಏಯ್ ಏನೋ ನಿಂದು ಅಂತ ಹೇಳಿದಾಗ, ಅಪ್ಪ ಈಗ ಬಂತು ನೋಡು, ಅಯ್ಯೋ ಇದೇನಿದು ಈ ಹುಡುಗಿ ಎರಡು ಹೂವಿನಾರ ಹಾಕೊಂಡ್ಬಿಟ್ಟಿದೆ ಅಂತ ಹೇಳಿದಾಗ, ಹಾಕೊಳ್ಳಿ ಬಿಡು ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ದಾಳೆ, ಒಳ್ಳೆ ಮಹಾಲಕ್ಷ್ಮಿ ಥರ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿದಾಗ, ಅಲ್ಲಪ್ಪ ಏನೋ ದೊಡ್ಡ ಯುದ್ಧ ಜಗಳ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಈ ಬೊಮ್ಮ ನೋಡಿದ್ರೆ ಎರಡು ಹೂವಿನ ಹಾರನ್ನು ಹಾಕೊಂಡ್ಬಿಟ್ಟಿದ್ದಾಳೆ ಸೋಂಪಪುಡಿ. ನೋಡು ಸೋಂಪಪುಡಿ ಅಂತ ಎಲ್ಲ ಕರಿಬೇಡ, ಅವಳಿಗೆ ಶ್ರುತಿ ಅಂತ ಹೆಸರಿಟ್ಟಿದ್ದಾರಲ್ವ ಹಾಗೆ ಕರಿಬೇಕು. ಆಯ್ತಾಯಿತು ರೀ, ಅವಳು ತುಂಬ ಬುದ್ಧಿವಂತೆ, ಯಾರಿಗೂ ಬೇಜಾರಾಗಬಾರ್ದು ಅಂತ ಹಾಕೊಂಬಂದಿದ್ದಾಳೆ, ನಿಮ್ಗೇನು ಪ್ರಾಬ್ಲಮ್ಮು? ಅಲ್ಲ ಏಯ್ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತಿರು, ಬಾಯಿ ಬಿಟ್ಟರೆ ತಲಾಟೆ ನಿಂದು, ಏ ಕೇಶವ ನಡಿಯೋ ಅಂತ ಹೇಳಿ ಹೋಗ್ತಾರೆ. ಸೂರ್ಯ ತುಂಬ ತಲಾಟೆ ಅಲ್ವೇನೋ ಅಂತ ಹೇಳಿದಾಗ, ಹೌದು ಕಣೋ ಒಳ್ಳೆ ಹುಡುಗ ಅಂತ ಹೇಳಿ ಬಂದು ಕೂತ್ಕೋತಾರೆ. ಅಷ್ಟರಲ್ಲಿ ಶ್ರುತಿ ಬಂದು ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ಸೆಲ್ಫೀಸ್ ತೊಗೋತಾ ಇರ್ತಾಳೆ. ಅದನ್ನ ನೋಡಿ ಶಾಂತಿ ಕೂಡ ಬರ್ತಾಳೆ. ಅಯ್ಯೋ ನನ್ನ ಸೊಸೆ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ರೀ, ನೋಡ್ರಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದೌದು ಕಣೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ, ನನ್ನ ಸೊಸೆ ತುಂಬ ಬುದ್ಧಿವಂತೆ ರೀ ಅಂತ ಹೇಳಿದಾಗ, ಹೌದು ಕಣೆ ಜಾಣೆ ಅಂತ ಹೇಳಿದಾಗ, ಹೌದು ಇದೆಲ್ಲ ಒಳ್ಳೆತನ ಬರೋದು ಶ್ರೀಮಂತರ ಮನೆಯಿಂದ ಬಂದಿರೋ ಹೆಣ್ಮಕ್ಳಿಗೆ ಮಾತ್ರ, ಬೀದಿಲಿ ಹೋಗೋ ತಿರ್ಪೆ ಎತ್ತೋರಿಗಲ್ಲ ಅಂತ ಹೇಳಿದಾಗ, ಲೇ ಅವ್ರ ಗುಣ ಲಕ್ಷಣ ಎಲ್ಲ ಬರೋದು ಅವ್ರು ಬೆಳೆದು ಬಂದಿರೋ ದಾರಿನಲ್ಲಿ ಕಣೆ, ಅವ್ರು ಇರೋಂತಹ ಬೆಳೆಸಿರೋಂಥ ರೀತಿಯಲ್ಲಿ ಅಲ್ಲ, ಅವರಿಗೆ ಗೊತ್ತಿರುತ್ತೆ ಕಣೆ ನಾನು ಹೇಗಿದ್ರೆ ಹೇಗೆ ಒಳ್ಳೇದಾಗುತ್ತೆ ಅಂತ ಹೇಳಿ. ಇದರಲ್ಲೆಲ್ಲ ಎತ್ತಿದ ಕೈ ಅಂತಂದರೆ ನಮ್ಮ ಮೀನಾ, ನಮ್ಮ ಮೀನಾ ಜೊತೆ ಅವಳು ಅನುಸರಿಸ್ಕೊಂಡು ಹೋಗ್ತಾ ಇದ್ದಾಳೆ ಅಷ್ಟೇ.
ಅಂತ ಹೇಳಿದಾಗ ಹೌದೌದು ಅಂತ ಹೇಳಿ ಹಾಗೆ ಸುಮ್ಮನೆ ಕೂತ್ಕೋತಾಳೆ. ಏಯ್ ಬಾರೆ ನೀನು ಮೊದಲು ಹೋಗಿ ಅಲ್ಲಿ ನೋಡುವಂತೆ, ಯಾಕೆ ಶ್ರುತಿನ ಮೊದಲು ಕರೆಸಿದ್ಯಾ, ರೋಹಿಣಿಗೆ ತಾನೇ ಆಗಬೇಕಾಗಿರೋದು ಅಂತ ಹೇಳಿದಾಗ ಹೌದೌದು ರೋಹಿಣಿಗೆ ಆಗಬೇಕು, ಆದರೆ ಅವ್ರು ಬಂದಿದ್ದಾರೋ ಇಲ್ವೋ ಗೊತ್ತಿಲ್ವಲ್ಲ, ಯಾರೇ ನಿಮ್ಮ ಮಲೇಷಿಯಾ ಬೀಗರು, ಹೌದು ಆ ಗುಂಗ್ರಿ ಕತೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ಬಾರೆ ಅದೇನು ವಿಚಾರಿಸ್ಕೊಂಡು ಬರೋಣ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರವಿ ಬಂದಿರ್ತಾನೆ. ಶ್ರುತಿನ ನೋಡಿ ವಾವ್ ಬೇಬಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಸೂಪರಾಗಿ ಕಾಣಿಸ್ತಾ ಇದೆಯಾ, ಬಾ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ತಗೋತಾ ಇರ್ತಾರೆ. ಅದಾದಮೇಲೆ ದೃಷ್ಟಿ ತೆಗಿತಾನೆ, ನಾನು ಟಚಪ್ ಮಾಡ್ಕೊಂಡು ಬರ್ತೀನಿ, ನೀವು ಫೋಟೋಸ್ ತಗೋತಾ ಇರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ರವಿ ಕೂತ್ಕೊಂಡು ಆರಾಮಾಗಿ ಫೋಟೋಸ್ ತಗೋತಾ ಇರ್ತಾನೆ. ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೋಗಿ ಕೂತ್ಕೋತಾರೆ. ಆಗ ಇರಿ ಏನ್ರಿ ಇದು ಅಂತ ಹೇಳಿದಾಗ ಅಲ್ಲ ಕಣೆ ಯುದ್ಧ ಆಗಬೇಕಾಗಿತ್ತು, ದಯವಿಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಸರಿನಮ್ಮ ಆಯಿತು ಅಂತ ಹೇಳಿ ಹೇಳ್ತಾನೆ. ಶ್ರುತಿ ಅಪ್ಪ ಅಮ್ಮ ಇಬ್ಬರು ಕೂಡ ಸೂರ್ಯನ ಟಾರ್ಗೆಟ್ ಮಾಡಬೇಕು, ಟ್ರಿಗರ್ ಮಾಡಿಸ್ಬೇಕು ಅಂತ ಹೇಳಿ ಬೇರೆ ಯಾರನ್ನೋ ಕರೆಸಿರ್ತಾರೆ. ಇವರೇ ನೋಡಿ ಅಲ್ಲಿ ಆ ಕಡೆ ಲಾಸ್ಟಲ್ಲಿ ಬ್ಲೂ ಶರ್ಟ್ ಹಾಕೊಂಡು ಕೂತಿದ್ದಾರಲ್ಲ ಅವನ್ನೇ ಸರಿಯಾಗಿ ಉರಿಸ್ಬೇಕು ಅಂತ ಹೇಳಿದಾಗ ಮೇಡಮ್ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಓಕೆ ಬೇಗ ಹೋಗಿ ಅಂತ ಹೇಳಿ ಕಳಿಸ್ಬಿಟ್ಟು, ಏನೇ ಶೀಲಾ ಇದೆಲ್ಲ ವರ್ಕೌಟ್ ಆಗುತ್ತಾ? ಆಗುತ್ತೆ ರೀ, ನೋಡ್ತಾ ಇರಿ, ನಾನು ಅಂದ್ಕೊಂಡಿರೋ ಥರನೇ ಆಗುತ್ತೆ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ ಕಣೆ, ಇದೆಲ್ಲ ನಡೆಯುತ್ತಾ? ನಡೆದೇ ನಡೆಯುತ್ತೆ, ನೋಡ್ತಾ ಇರ್ರಿ ಅಂತ ಹೇಳ್ತಾನೆ. ಈ ಕಡೆ ಇವರಿಬ್ಬರು ಕೂತಿರ್ತಾರೆ. ಅವ್ನ ಫೋನಲ್ಲಿ ಮಾತಾಡ್ಕೊಂಡು ಬಂದು ಹೌದೌದು ನಾವಿಲ್ಲಿ ಶ್ರೀನಿವಾಸರಾಯರದ್ದು ಇದಕ್ಕೆ ಫಂಕ್ಷನಿಗೆ ಬಂದಿದ್ದೀವಿ, ಆಯ್ತಾಯಿತು ಅಂತ ಹೇಳಿ ಬಂದು ಜೋರಾಗಿ ಸೂರ್ಯನ ಕಾಲನ್ನ ತೊಂದ್ಬಿಡ್ತಾನೆ. ಆಗ ಸೂರ್ಯ ಅಮ್ಮಮ್ಮ ಅಂತ ಹೇಳಿ ಆ್ಯಕ್ಷನ್ ಮಾಡ್ತಾ ಇರ್ತಾನೆ. ಯಾಕ್ರಿ ಏನಾಯಿತು, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ, ಅಮ್ಮ ಅದು ಅದು ಕಾಲು ಅಂತ ಹೇಳಿದಾಗ ರೀ ಸುಮ್ಮನೆ ಕೂತ್ಕೊಳ್ರಿ, ಅಪ್ಪ ಅಯ್ಯಪ್ಪ ಸ್ವಾಮಿ ನೀನು ಆ ಕಡೆ ಹೋಗಪ್ಪ ಅಂತ ಹೇಳಿ ಹೇಳ್ತಾನೆ. ಯಾಕ್ರಿ ಏನಾಯಿತು, ನನ್ನ ಕಾಲು ಕಣೆ ಮೀನಮ್ಮ ಅಂತ ಹೇಳಿದಾಗ ಐ ರೀ ನಿಮ್ಗೆ ಗೊತ್ತಾಗಲ್ವಾ, ಶೂ ಹಾಕೊಂಡು ನನ್ನ ಗಂಡನ ಕಾಲು ತುಣಿತಾ ಇದ್ದೀರ ಅಂತ ಹೇಳಿದಾಗ ಅಯ್ಯೋ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ತಪ್ಪಾಯಿತು ಸರ್ ಅಂತ ಹೇಳಿದಾಗ ಅಪ್ಪ ತಂದೆ ನೀನು ಹೊರಡು ಮೊದಲು ಅಂತ ಹೇಳ್ತಾರೆ. ಸರ್ ಕೋಪ ಬರ್ತಾ ಇದೆಯಾ, ಕ್ಷಮಿಸ್ಬಿಡಿ ಸರ್. ಹಾಂ ಬರ್ತಾಯಿದೆ ಬರ್ತಾಯಿದೆ, ನಿಮಗೆ ನನಗೆ ಹೊಡಿದಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ, ಹ್ಞೂ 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 ಸರಿ ಆಯಿತು ಹೊಡೆದ್ಬಿಡಿ ಸರ್ ಅಂತ ಹೇಳಿದಾಗ ಅಯ್ಯೋ ರೀ ಏನು ರೀ ನಿಮ್ಗೆ ತಲೆನಲ್ಲಿ ಬುದ್ಧಿ ಇಲ್ವಾ ಅಂತ ಹೇಳಿದಾಗ ಮೀನಾ ನೀನು ಸುಮ್ಮನೆ ಕೂತ್ಕೊಳ್ಳಪ್ಪ, ಅಪ್ಪ ನೀನು ಹೋಗಪ್ಪ ಅಂತ ಹೇಳಿ ಕಳಿಸ್ಬಿಡ್ತಾನೆ. ರೀ ಇಷ್ಟೊಂದು ನೋವಾಗ್ತಾ ಇದೆಯಾ, ನೀವೇನು ರೀ 16 ಬಾಯ್ಬಿಟ್ಟು ಹೇಳೋದಲ್ವಾ, ಏನಮ್ಮ ನೀನು ಮಾತಾಡಿದರೆ ಬಾಯಿ ಮುಚ್ಕೊಂತೀಯ, ಬಾಯಿ ಮುಚ್ಕೊಂಡಿದ್ರೆ ಮಾತಾಡು ಅಂತ ಅಂತೀಯ, ಅಲ್ಲ ರೀ ಕಾಲು ಇಷ್ಟು ನೋವಾಗ್ತಾಯಿದ್ರು, ಬಿಡಮ್ಮ ಆಯಿತು ಹೋಗಲಿ, ಇದನ್ನೇ ದೊಡ್ಡ ಜಗಳ ಮಾಡಬೇಡ, ನಿಮ್ಮ ಕಾಲನ್ನೇ ಶೂ ಅಲ್ಲಿ ತುಣಿತಾನಲ್ವಾ, ಇರಿ ಬತ್ತಿ ನಾವು ನಿಮ್ಗೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಮೀನಾ ನೀನು ಸುಮ್ಮನೆ ಕೂತ್ಕೊಳ್ಳಮ್ಮ ಅಂತ ಹೇಳಿ ಸಮಾಧಾನ ಮಾಡಿ ಸೂರ್ಯ ಕೂರಿಸ್ತಾನೆ. ಅಲ್ಲ ರೀ ಅವ್ನು ಚಪ್ಪಲಿ ಕಾಲಲ್ಲಿ ನಿಮ್ಮನ್ನ ತುಣಿತಾ ಇದ್ರೆ ನಿಮ್ಗೆ ಕೋಪ ಬರಲಿಲ್ವಾ? ಕೋಪ ಬರೋದಾ, ಅವ್ನ ಕಾಲು ಮುರಿದು ಕಾಲು ಸೂಪ್ ಮಾಡಿಬಿಟ್ಟು ಮೇಕೆಗೋ ಹಂದಿಗೋ ಕುಡ್ಸೋಣ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು ಫಂಕ್ಷನ್ ಹಾಳಾಗಬಾರ್ದು ಅಂತ ಹೇಳಿ ಸುಮ್ಮನೆ ಕೂತಿದ್ದೀನಿ ಅಂತ ಹೇಳಿದಾಗ ಮೀನಾ ಸೂರ್ಯನ ನೋಡಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆದರೆ ಸೂರ್ಯನ ಕಾಲು ನೋವಾಗಿರುತ್ತೆ ಅಂತ ಹೇಳಿ ಕಾಲನ್ನು ಒತ್ಕೋತಾ ಇರ್ತೀನಿ, ನಾನು ಸೈಲೆಂಟ್ ಮೋಡಿಗೆ ಹೋಗ್ಬಿಡ್ತೀನಮ್ಮ ಅಂತ ಹೇಳಿ ಕೂತ್ಕೋತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.